ಮಹಾಶಿವರಾತ್ರಿಯ ನಿಮಿತ್ತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಹರ ಮಹಾದೇವ ಎನ್ನುವ ಭಕ್ತರ ಉದ್ಘೋಷ ಎಲ್ಲೆಡೆ ಕೇಳಿಬಂದಿದೆ. ಶಿವನ ತಾಣದಲ್ಲಿ ಭಕ್ತರ ಉತ್ಸಾಹ ಮುಗಿಲು ಮುಟ್ಟಿತ್ತು. ಶಿವನ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ಪೂಜೆ ಮತ್ತು ದರ್ಶನಕ್ಕೆಂದು ಸಾಲುಗಟ್ಟಿ ನಿಂತಿರುವುದು ಕಂಡುಬಂತು. ಉತ್ತರ ಕನ್ನಡ ಜಿಲ್ಲೆಯ ಶಿವರಾತ್ರಿಯ ಶಿವದರ್ಶನದ ಬಗ್ಗೆ ಇಲ್ಲಿದೆ ವರದಿ. ಕಾರವಾರ ನಗರದ ಶೇಜವಾಡದ ಶೇಜೇಶ್ವರ, ಬಾಡಾದ ಶ್ರೀ ಮಹಾದೇವ ದೇವಸ್ಥಾನ, ಮಹಾರಾಜರ ಗುರುಮಠ, ನಗರದಲ್ಲಿರುವ ಕಾಲರುದ್ರೇಶ್ವರ, ಗೌರಿಶಂಕರ ದೇವಸ್ಥಾನ, ಗ್ರಾಮೀಣ ಭಾಗದಲ್ಲಿರುವ ಕಾರ್ಗಾದ ಶ್ರೀ ಮಹಾದೇವ ದೇವಸ್ಥಾನ, ಕಡಿಯ ದೇವಳ್ಮಕ್ಕಿಯಲ್ಲಿರುವ ಶಿವ ದೇವಸ್ಥಾನಗಳಲ್ಲಿ ಬೆಳಿಗ್ಗೆಯಿಂದಲೇ ಶಿವಭಕ್ತರ ದಂಡು ಭಕ್ತಿ ಪರವಶೆಯಲ್ಲಿ ಮುಳುಗಿದ ದೃಶ್ಯ ಸರ್ವೇ ಸಾಮಾನ್ಯವಾಗಿತ್ತು. ಪೌರಾಣಿಕ ಐತಿಹ್ಯವುಳ್ಳ ಶೇಜವಾಡದ ಶೇಜೇಶ್ವರ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದ ಭಕ್ತರು ಭೇಟಿ ನೀಡಿ ಶಿವನ ಆತ್ಮಲಿಂಗದ ಭಾಗವಾಗಿರುವ ಶೇಜೇಶ್ವರರ ದರ್ಶನ ಪಡೆದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ಅನೇಕ ಗಣ್ಯರು ದೇವರ ದರ್ಶನ ಪಡೆದರು. ಬಾಡಾದ ಗುರುಮಠದಲ್ಲಿ ಮಹಾಶಿವರಾತ್ರಿಯಂದು ಮಹಾರಾಜರ ಪಾದುಕಾ ದರ್ಶನವಿರುವುದರಿಂದ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಸರದಿ ಸಾಲಿನಲ್ಲಿ ಬಂದು ಮಹಾರಾಜರ ಪಾದುಕೆಯ ಸ್ಪರ್ಶವನ್ನ ಪಡೆದರು. ಬಾಡಾದ ಶ್ರೀ ಮಹಾದೇವ ದೇವಸ್ಥಾನದಲ್ಲೂ ಭಕ್ತರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿತ್ತು. ಕಡವಾಡದ ಶ್ರೀ ಮಹಾದೇವಸ್ಥಾನದಲ್ಲಿ ಗ್ರಾಮೀಣ ಭಾಗದ ಶಿವಭಕ್ತರ ಸಂಖ್ಯೆಯು ಈ ವರ್ಷ ದೊಡ್ಡ ಮಟ್ಟದಲ್ಲಿತ್ತು. ಅದಲ್ಲದೆ ಕಾರವಾರ ತಾಲೂಕಿನ ಇತರೆಡೆ ಇರುವ ಶಿವ ದೇವಾಲಯಗಳಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿತ್ತು. ನಗರ ವ್ಯಾಪ್ತಿಯಲ್ಲಿ ಬರುವ ಕಾಲರುದ್ರೇಶ್ವರ ದೇವಸ್ಥಾನ, ಗೌರಿಶಂಕರ ದೇವಸ್ಥಾನ ಸೇರಿದಂತೆ ಎಲ್ಲಾ ಶಿವಾಲಯಗಳಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಶಿವಭಕ್ತರು ಬಂದು ತಮ್ಮ ಹರಕೆಗಳನ್ನ ತೀರಿಸಿದ್ರು.
दर्शन घेतील मात्र घेऊन जाल भितर या. धुंडी मारनाका, धुंडी मारनाका, धुंडी मारनाका. या या अशा. हे बाय. मध्ये कधी येणार? मध्ये कधी?
दर्शन करता.
फोटो.
ಹರಾಯ ನಮಃ, ಶ್ರೀ ರುದ್ರಾಯ ನಮಃ, ಶಿವಾಯ ನಮಃ, ಹರಾಯ ನಮಃ, ನಮಃ, ಮಹಾಬಲೇಶ್ವರಾಯ ನಮಃ, ಕಾಶಿ ವಿಶ್ವೇಶ್ವರಾಯ ನಮಃ, ನಮಃ, ಮಹಾದೇವಾಯ ನಮಃ. ನಾಮಪೂಜಾಂ ಸಮರ್ಪಯಾಮಿ. ನಮೋಸ್ತು ಅನಂತಾಯ ಶಾಂತಕರೆ ಗಂಧಾದಿ ಸಕಲಾರಾಧನಾಮಸ್ತು.
ಅಭಿಷೇಕ್ घालचे घेवन वच. अभिषेक घालचे घेवन.
ಇದು ಎಲ್ಲ ನಡೆಯೋದು ಪ್ರತಿ ವರ್ಷ ಮಹಾಶಿವರಾತ್ರಿಗೆ ಆ ಪಾದುಕಾ ಪಾದುಕಾ ಅಭಿಷೇಕ ನಡೀತಾ ಇದೆ. ಪಾದುಕಾ ಅಭಿಷೇಕ ಆದಮೇಲೆ ಎಲ್ಲರಿಗೆ ತಲೆಗೆ ಪಾದುಕವನ್ನು ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇದು ಮೊದಲಿಂದಲೇ ಮಹಾರಾಜರು ಇದ್ದಾಗಿಂದಲೇ ನಡೀತಾ ಬಂದಿದ್ದ ಸಂಪ್ರದಾಯ. ಇದಕ್ಕೆ ಎಲ್ಲ ಜನರು ಕಾರವಾರದವರು, ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಬರ್ತಾರೆ. ಗೋವಾದಿಂದ ಬರ್ತಾರೆ, ಮುಂಬೈಯಿಂದ ಬರ್ತಾರೆ, ಎಲ್ಲ ಮಹಾರಾಷ್ಟ್ರ, ಮುಂಬೈ, ಕರ್ನಾಟಕ ಎಲ್ಲಿ ಎಲ್ಲಿ ಜನ ಫುಲ್ ಬರ್ತಾ ಇದ್ದಾರೆ. ಮತ್ತು ಈ ವರ್ಷ ಹೋದ ವರ್ಷಕ್ಕಿಂತ ಅಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇದು ನಮ್ಮದು ಪಾ ಇದು ಪಾದುಕ ಪಾದ ಪಾದ ಪಾದುಕಾ ಅಭಿಷೇಕ ಈಗ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಆಗ್ತಾ ಇದೆ. ಆಮೇಲೆ ಪೂಜೆ, ಆಮೇಲೆ ರಾತ್ರಿ ವರ್ಷ ಪ್ರತಿ ವರ್ಷ ನಡೆದಂತೆ ನಡೀತಾ ಇರ್ತೈತೆ.
ಸಾವಿರದ ಎರಡ್ನೂರು ವರ್ಷಗಳಷ್ಟು ಹಳೆಯದಾದ ಮುಂಡಗೋಡ ತಾಲೂಕಿನ ಬೆಳಸ್ಗಾಂವ್ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಜಿಲ್ಲೆಯಲ್ಲಿಯೇ ಅಪರೂಪವಾದ ಹಾಗೂ ಕರಿಶಿಲೆಯಿಂದ ನಿರ್ಮಿತವಾಗಿರುವ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಭಕ್ತರು ತಂಡೋಪತಂಡವಾಗಿ ಆಗಮಿಸಿ ಪೂಜೆ ಸಲ್ಲಿಸಿದ್ರು. ನಿತ್ಯ ಹರಿದ್ವರ್ಣದ ಕಾಡಿನ ಮಧ್ಯೆ ಕಂಗೊಳಿಸುತ್ತಿರುವ ಪುರಾತನ ದೇವಾಲಯ ಭಕ್ತರಿಂದ ತುಂಬಿ ತುಳುಕುತ್ತಿತ್ತು. ಕ್ಷೀರಾಭಿಷೇಕ, ಕುಂಕುಮಾರ್ಚನೆ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಗಳು ಶ್ರದ್ಧಾಭಕ್ತಿಯಿಂದ ಜರುಗಿದವು. ತಾಲೂಕಿನ ಭಕ್ತರಷ್ಟೇ ಅಲ್ಲದೆ ಶಿರಸಿ, ಹಾವೇರಿ, ಯಲ್ಲಾಪುರ ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ್ದ ಭಕ್ತರು ಶ್ರೀರಾಮಲಿಂಗೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿದ್ರು. ಶ್ರೀರಾಮಲಕ್ಷ್ಮಣರು ವನವಾಸದ ಸಂದರ್ಭದಲ್ಲಿ ಸಂಚಾರ ನಡೆಸುತ್ತಿರುವಾಗ ಬಾಯಾರಿಕೆ ಇಂಗಿಸಿಕೊಳ್ಳಲು ಬಂಡೆಯೊಂದಕ್ಕೆ ಬಾಣ ಬಿಟ್ಟರೆಂದು ಹೇಳಲಾಗಿದ್ದು, ಈ ಸ್ಥಳದಲ್ಲಿ ನೀರು ಹರಿದು ಬರುತ್ತಿದ್ದು ಭಕ್ತರು ಪವಿತ್ರ ಜಲವನ್ನ ತೆಗೆದುಕೊಂಡು ಲಿಂಗಕ್ಕೆ ಸಮರ್ಪಿಸುತ್ತಿರುವುದು ಕಂಡುಬಂತು.
ಸಹ ಕುಟುಂಬಸ್ಯ ಸಪರಿವಾರಸ್ಯ ರಾಮಲಿಂಗೇಶ್ವರಸ್ಯ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು. ಬರ್ರಿ ಬರ್ರಿ, ಮಂಗಳೂರು ತಗೊಂಡ್ರಲ್ಲ ಮ್ಯಾಲ್ ಬರ್ರಿ, ಈಗ ಬರ್ರಿ. ನೀ ಕವಳ ಹಾಕ ಬರ್ಲಿಕ್ಕಿತ್ತ ಸಮಸ್ಯೆ ಇಲ್ಲ. ಹಾ, ಕೊಡ್ರಿ, ಚೀಟಿ ಕೊಡ್ರಿ. ಹಾ, ಹೇಳಿ, ಹೆಸರು ಹೇಳಿ. ಅನಂತ ಶ್ರೀಮಂತ. ಅನಂತ ನಾಮ ಶ್ರೀಮಂತ ನಾಮಧೇಯಸ್ಯ ರಾಮಲಿಂಗೇಶ್ವರ ಹೇಮಾವತಿ ನಾಮ್ಯಾಃ ರಾಮಲಿಂಗೇಶ್ವರಸ್ಯ ಸಂಪೂರ್ಣ.
ಮಹಾಶಿವರಾತ್ರಿಯ ಭಾಗವಾಗಿ ಕಾಡನಡುವೆ ಇರುವ ಕವಳೇಶ್ವರ, ದಾಂಡೇಲಿಗೆ ಹತ್ತಿರದ ಜಂಗಲೇಶ್ವರ, ಕುಳಗಿ ಸಮೀಪದ ಕಾಡಸಿದ್ದೇಶ್ವರ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ನಡೆಯಿತು. ದಾಂಡೇಲಿಯಿಂದ ಸುಮಾರು ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ಅಂತರದಲ್ಲಿರುವ ಪಣಸುಲಿ ಮಾರ್ಗವಾಗಿ ಸಾಗುವ ಕವಳ ಗುಹೇಶ್ವರನ ಸನ್ನಿಧಿಯಲ್ಲಿ ಶಿವರಾತ್ರಿಯಂದು ಮಾತ್ರ ಪೂಜೆ ಮತ್ತು ಜಾತ್ರೆ ನಡೆಯುತ್ತದೆ. ಗುಹೆಯೊಳಗಿರುವ ಬೃಹದಾಕಾರದ ಲಿಂಗಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಸುಮಾರು ಮುನ್ನೂರು ಮೀಟರ್ ಉದ್ದದ ಕವಳ ಗುಹೆಯಲ್ಲಿ ನಡು ಬಗ್ಗಿಸಿ ತಲೆ ತಗ್ಗಿಸಿ ಸಾಗಬೇಕಾಗುತ್ತದೆ. ಪಣಸುಲೆಯಿಂದ ಮುಂದಕ್ಕೆ ಸಾಗಿದ್ರೆ ಹತ್ತಾರು ಮೈಲಿ ನಡೆದು ಗುಹೆಯ ಕೆಳಗೆ ನೂರಾರು ಮೆಟ್ಟಿಲು ಇಳಿದು ಹತ್ತುವ ಈ ಜಾತ್ರಾ ಪ್ರವಾಸ ಒಂದು ರೀತಿಯ ಚಾರಣದ ಅನುಭವವಾಗುತ್ತದೆ. ಅಂಬಿಕಾನಗರ ಮಾರ್ಗವಾಗಿಯೂ ಇಲ್ಲಿ ಮೆಟ್ಟಿಲು ಏರಿ ಕವಳ ಗುಹೆಗೆ ಹೋಗಬಹುದಾಗಿದೆ. ಶಿವರಾತ್ರಿಯ ದಿನ ನಡೆದ ಈ ಜಾತ್ರೋತ್ಸವದಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಜನರು ಭಾಗವಹಿಸಿದ್ರು ಎಂಬ ಮಾಹಿತಿ ಲಭ್ಯವಾಗಿದೆ. ಜಾತ್ರೋತ್ಸವದ ಸಂದರ್ಭದಲ್ಲಿ ಹಲವು ಸ್ವಯಂ ಸೇವಾ ಸಂಘಟನೆಗಳು ನೀರು ಮತ್ತು ಬೆಲ್ಲದ ವ್ಯವಸ್ಥೆಯನ್ನ ಮಾಡಿದ್ರು. ದಾಂಡೇಲಿಯಿಂದ ಹತ್ತಿರವಿರುವ ಐಪಿಎಂ ಕಂಪನಿಯ ತುದಿಯಲ್ಲಿರುವ ಬೆಟ್ಟದಲ್ಲಿ ಜಂಗಲೇಶ್ವರನ ಗುಡಿ ಇದೆ. ಈ ಗುಡಿಯಲ್ಲಿ ಕೂಡ ಶಿವರಾತ್ರಿಯಂದು ಮಾತ್ರ ವಿಶೇಷ ಪೂಜೆ ಹಾಗೂ ಸುತ್ತಮುತ್ತಲಿನ ಜನರು ಜಾತ್ರೋಪಾದಿಯಲ್ಲಿ ಸೇರುತ್ತಾರೆ. ಮುಂಜಾನೆಯಿಂದ ಸಂಜೆಯವರೆಗೂ ವಿಶೇಷ ಪೂಜೆ ನಡೆಯುವುದಲ್ಲದೆ ಪ್ರಸಾದ ವಿತರಣೆ ಕೂಡ ಆಗುತ್ತದೆ. ಕುಳಗಿಯಲ್ಲಿರುವ ಕಾಡಸಿದ್ದೇಶ್ವರನ ಗುಡಿಯಲ್ಲಿಯೂ ಕೂಡ ಶಿವರಾತ್ರಿಯ ದಿನ ವಿಶೇಷ ಪೂಜೆ ನಡೆಯಿತು. ಟಿಎಸ್ ಬಾಲಮಣಿಯವರು ಕುಟುಂಬ ಸಮೇತರಾಗಿ ಈ ಗುಡಿಯಲ್ಲಿ ಪೂಜೆ ಸಲ್ಲಿಸಿ ಭಕ್ತರಿಗೆ ಪ್ರಸಾದ ವಿತರಿಸುತ್ತಾರೆ. ಜೊಯ್ಡಾದಿಂದ ಗಣೇಶಗುಡಿ ಮಾರ್ಗದ ಕೊಡ್ಲಿಯಲ್ಲಿರುವ ಕೊಡ್ಲೇಶ್ವರನ ಸನ್ನಿಧಿಯಲ್ಲಿಯೂ ಶಿವರಾತ್ರಿಯಂದು ವಿಶೇಷ ಪೂಜೆ ನಡೆಯುತ್ತದೆ. ಭಕ್ತರು ಆಗಮಿಸಿ ಪೂಜೆಯನ್ನ ಸಲ್ಲಿಸುತ್ತಾರೆ. ಇನ್ನು ದಾಂಡೇಲಿ ಕುಳಗಿ ರಸ್ತೆಯಲ್ಲಿರುವ ಈಶ್ವರ ಮಂದಿರದಲ್ಲಿ ಹಾಗೂ ಅಂಬೇವಾಡಿಯ ಹಾಲೇಶ್ವರ ಮಂದಿರದಲ್ಲಿ ಶಿವರಾತ್ರಿ ಪ್ರಯುಕ್ತ ವಿಶೇಷ ಪೂಜೆ ನಡೆದವು. ಸಾವಿರಾರು ಭಕ್ತರು ಈ ಮಂದಿರಗಳಿಗೆ ಭೇಟಿ ನೀಡಿ ಶಿವನ ದರ್ಶನ ಪಡೆದರು.
ಶಿವನ ಆತ್ಮಲಿಂಗವಿರುವ ಜಿಲ್ಲೆಯ ಪಂಚ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದಾದ ಕುಮಟಾ ತಾಲೂಕಿನ ಧಾರೇಶ್ವರ ಶ್ರೀ ಧಾರನಾಥೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ನಾಡಿನ ಸಹಸ್ರಾರು ಭಕ್ತರು ಶ್ರದ್ಧಾಭಕ್ತಿಯಿಂದ ಶಿವನ ಆತ್ಮಲಿಂಗವನ್ನ ಸ್ಪರ್ಶಿಸಿ ವಿವಿಧ ಸೇವೆ ಸಲ್ಲಿಸಿದ್ರು. ಕುಮಟಾ ಧಾರೇಶ್ವರ ಕ್ಷೇತ್ರದಲ್ಲಿ ನೆಲೆಸಿರುವ ಶಿವನ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಲು ನಾಡಿನ ವಿವಿಧ ಭಾಗಗಳಿಂದ ಹದಿನೈದು ಸಾವಿರಕ್ಕೂ ಅಧಿಕ ಭಕ್ತರು ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಬೆಳಗಿನ ಜಾವದಲ್ಲಿಯೇ ಭಕ್ತರು ಆಗಮಿಸಿ ಸರದಿಯಲ್ಲಿ ನಿಂತು ಶಿವನ ಆತ್ಮಲಿಂಗ ಸ್ಪರ್ಶಿಸಿ ಸ್ವಹಸ್ತದಿಂದ ಕುಂಭಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಬಿಲ್ವಪತ್ರೆಯನ್ನ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದ್ರು. ಭಕ್ತರಿಗೆ ದೇವರ ದರ್ಶನ ಪಡೆಯಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿತ್ತು. ಮಹಾಶಿವರಾತ್ರಿಯಂದು ಉಪವಾಸ ವ್ರತ ಆಚರಿಸಿದ ಭಕ್ತರ ಸಂಖ್ಯೆ ಜಾಸ್ತಿ ಇರುವುದರಿಂದ ಬರುವ ಭಕ್ತರಿಗೆ ಲಘು ಪಾನೀಯ ಸೇವೆಯನ್ನ ಭಕ್ತವೃಂದ ಮಾಡಿತ್ತು. ಈ ಸಂದರ್ಭದಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ದೇವಸ್ಥಾನ ಆಡಳಿತ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಮೊಕ್ತೇಸರರು ಉಪಸ್ಥಿತರಿದ್ದರು. ಇನ್ನು ಕುಮಟಾ ಪಟ್ಟಣದಲ್ಲಿ ನೆಲೆಸಿರುವ ಶ್ರೀ ಕುಂಬೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ನಿಮಿತ್ತ ವಿವಿಧ ಪೂಜಾ ಸೇವೆಗಳು ವಿಜೃಂಭಣೆಯಿಂದ ಸಂಪನ್ನಗೊಂಡವು. ದೇವಸ್ಥಾನದಲ್ಲಿ ಭಕ್ತರು ಬೆಳಿಗ್ಗೆಯಿಂದಲೇ ಸರದಿ ಸಾಲಿನಲ್ಲಿ ಸಾಗಿ ವಿವಿಧ ಪೂಜಾ ಸೇವೆಗೈದರು. ಕುಂಭಾಭಿಷೇಕ, ಬಿಲ್ವಾರ್ಚನೆ, ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ದ್ರವ್ಯಗಳ ಅಭಿಷೇಕ ಸೇರಿದಂತೆ ಹಣ್ಣುಕಾಯಿ ಸೇವೆಯನ್ನ ಅರ್ಚಕರ ಮುಖೇನ ಅರ್ಪಿಸುವ ಮೂಲಕ ಇಷ್ಟಾರ್ಥ ಸಿದ್ಧಿಸುವಂತೆ ಪ್ರಾರ್ಥಿಸಿದ್ರು. ಅನೇಕ ಭಕ್ತರು ಶಿವನಾಮ ಜಪಿಸುತ್ತಾ ವಿವಿಧ ಪೂಜಾ ಕೈಂಕರ್ಯವನ್ನ ನೆರವೇರಿಸಿದ್ರು. ಬಳಿಕ ತೀರ್ಥಪ್ರಸಾದ ಸ್ವೀಕರಿಸಿ ಧನ್ಯತೆ ಮೆರೆದರು. ಈ ಸಂದರ್ಭದಲ್ಲಿ ಕುಂಬೇಶ್ವರ ದೇವಸ್ಥಾನದ ಮುಖ್ಯಸ್ಥರಾದ ದತ್ತಾತ್ರೇಯ ಭಟ್, ಮುಖ್ಯ ಅರ್ಚಕ ವೆಂಕಟೇಶ್ ಭಟ್ ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಇದ್ದರು. ಕುಮಟಾ ತಾಲೂಕಿನ ವಿವಿಧ ಶಿವ ದೇವಾಲಯಗಳಲ್ಲೂ ಮಹಾಶಿವರಾತ್ರಿಯನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಭಕ್ತರು ಮಹಾಶಿವನಿಗೆ ವಿವಿಧ ಪೂಜಾ ಸೇವೆಗೈದು ಕೃತಾರ್ಥರಾದರು. ಕಡ್ನೀರು ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಶಿವರಾತ್ರಿ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆದವು. ಶ್ರೀ ದೇವರಿಗೆ ಬೆಳಿಗ್ಗೆಯಿಂದ ಸಂಜೆಯ ತನಕ ಜಲಾಭಿಷೇಕ, ಕ್ಷೀರಾಭಿಷೇಕ, ರುದ್ರಾಭಿಷೇಕ ಇತ್ಯಾದಿ ಸೇವೆಗಳು ನಡೆದವು. ವರದಶಂಕರ ವ್ರತ ಇತ್ಯಾದಿ ಧಾರ್ಮಿಕ ಕಾರ್ಯ ಸಾಂಗವಾಗಿ ನಡೆಯಿತು. ನಾಡಿನ ವಿವಿಧ ಭಾಗಗಳಿಂದ ನೂರಾರು ಭಕ್ತರು ಭೇಟಿ ನೀಡಿ ವಿವಿಧ ಸೇವೆ ಸಲ್ಲಿಸಿ ಕೃತಾರ್ಥರಾದರು. ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ಮಂದಿರದಲ್ಲಿ ಮಹಾಶಿವರಾತ್ರಿಯ ಶಿವಯೋಗ ಮಹಾಪರ್ವ ದಿನದಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಆತ್ಮಲಿಂಗದ ದರ್ಶನ ಪಡೆದರು. ಶಿವಧ್ಯಾನ, ಶಿವಸ್ತುತಿ ಎಲ್ಲೆಡೆ ಶಿವಮಯವಾಗಿತ್ತು. ಬೆಳಗಿನ ಜಾವ ಎರಡು ಮೂವತ್ತಕ್ಕೆ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಸರತಿ ಸಾಲು ಮುಖ್ಯ ಕಡಲ ತೀರದವರೆಗೆ ನೆರೆದಿತ್ತು. ಮಂದಿರದ ಆಡಳಿತದವರು ಎಲ್ಲೆಡೆ ಪೆಂಡಾಲ್, ಕುಡಿಯುವ ನೀರು ಸೇರಿದಂತೆ ಭಕ್ತರಿಗೆ ಸಕಲ ವ್ಯವಸ್ಥೆ ಕಲ್ಪಿಸಿದ್ರು. ಮಂದಿರದ ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಮುಂಜಾನೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದ್ರು. ಮಂದಿರದ ಅಮೃತಾನ್ನ ಭೋಜನ ಶಾಲೆಯಲ್ಲಿ ಭಕ್ತರಿಗೆ ಉಪಹಾರ ವ್ಯವಸ್ಥೆ ಮಾಡಲಾಗಿತ್ತು. ಮಹಾರಾಷ್ಟ್ರದಿಂದ ಹೆಚ್ಚಿನ ಜನರು ಆಗಮಿಸುವುದರಿಂದ ಇವರಿಗಾಗಿಯೇ ಸಾಬುದಾನ ಕಿಚಡಿ ವಿಶೇಷ ಉಪಹಾರ ಮಾಡಲಾಯಿತು. ಮೂವತ್ತು ಸಾವಿರಕ್ಕೂ ಅಧಿಕ ಸಂಖ್ಯೆಯ ಭಕ್ತರು ಉಪಹಾರ ಸ್ವೀಕರಿಸಿದ್ರು. ಮಹಾರಾಷ್ಟ್ರ, ಗೋವಾ ಸೇರಿದಂತೆ ವಿವಿಧ ಹೊರ ರಾಜ್ಯ ಹಾಗೂ ರಾಜ್ಯದ ಹಲವು ಭಾಗಗಳಿಂದ ಭಕ್ತರು ಆಗಮಿಸಿ ಸಮುದ್ರ ಸ್ನಾನ, ಕೋಟಿತೀರ್ಥ ಸ್ನಾನ ಮಾಡಿ ದೇವರ ದರ್ಶನ ಪಡೆದ್ರೆ, ಇನ್ನು ಕೆಲವರು ಮುಖ್ಯ ಕಡಲ ತೀರದಲ್ಲಿ ಮರಳಿನ ಶಿವಲಿಂಗ ಮಾಡಿ ಪೂಜೆ, ಶಿವಧ್ಯಾನ ಮಾಡಿ ವಂದಿಸಿದ್ರು. ಆರೋಗ್ಯ ಇಲಾಖೆಯವರು ಮಂದಿರದ ಪಕ್ಕದಲ್ಲಿ ಪ್ರತ್ಯೇಕ ಕೌಂಟರ್ ತೆರೆದು ತುರ್ತು ಚಿಕಿತ್ಸೆ ಮತ್ತಿತರ ಮಾಹಿತಿಯನ್ನ ನೀಡಿದ್ರು. ಲಯನ್ಸ್ ಕ್ಲಬ್ ವತಿಯಿಂದ ಭಕ್ತರಿಗೆ ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ನಡೆಯಿತು. ಮಹಾಗಣಪತಿ ಮಂದಿರದ ಪಕ್ಕದಲ್ಲಿ ಕೌಂಟರ್ ತೆರೆದು ನಾಲ್ಕು ಗಂಟೆಗೂ ಅಧಿಕ ಕಾಲ ಎಂಟು ಸಾವಿರಕ್ಕೂ ಹೆಚ್ಚು ಜನರಿಗೆ ತಂಪು ಮಜ್ಜಿಗೆ ನೀಡಲಾಯಿತು. ಕೋರಮಂಡಲ ಸಿಮೆಂಟ್ ಕಂಪನಿ ವತಿಯಿಂದ ಕುಡಿಯುವ ನೀರನ್ನ ಸಹ ವಿತರಿಸಲಾಯಿತು.